ಈ ಥರ ಮಿಲ್ಕ್ ಶೇಕ್ ಮಾಡಿ ಕೊಟ್ಟರೆ ಮಕ್ಕಳೆಲ್ಲ ಗ್ಲಾಸ್ ಖಾಲಿ ಮಾಡಿ ಕೊಡ್ತಾರೆ, ಅಷ್ಟು ಟೇಸ್ಟಿಯಾದ ಮಿಲ್ಕ್ ಶೇಕ್ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಶುಗರೆಲ್ಲ ಎಂತ ಸಹ ಹಾಕಲಿಲ್ಲ, ಇದರದ್ದೇ ಸಿಹಿ ಉಂಟು ಅಷ್ಟೇ ಸಾಕು. ಇದನ್ನು ಹೇಗೆ ಮಾಡೋದಂತ ನಾನು ಹೇಳ್ತೇನೆ ನೋಡಿ. ಸೂಪರಾದ ಮಿಲ್ಕ್ ಶೇಕ್ ಅಂತಲೇ ಹೇಳ್ಬೋದು. Friends, welcome back to my channel. ಇವತ್ತು ನಾನು ನಿಮಗೊಂದು ಹೆಲ್ದಿಯಾದ ಎರಡು ಜೂಸ್ ತೋರಿಸ್ಕೊಡ್ತೇನೆ. ಈಗ ನಾನು ಒಂದು ಕಪ್ಪು ವಾಟರ್ ಮೆಲನ್ ತಗೊಂಡಿದ್ದೇನೆ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತೇನೆ. ಇದಕ್ಕೆ ನಾನು ಸ್ವಲ್ಪ ಒಂದು ಐದಾರು ಐದಾರು ಕರಿಮೆಣಸು ಹಾಕ್ತೇನೆ. ಐದಾರು ಸಾಕು ಹೀಗೆ ಕರಿಮೆಣಸು, ಬ್ಲ್ಯಾಕ್ ಪೆಪ್ಪರ್, ಮತ್ತು ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್, ಸ್ವಲ್ಪ ಪಿಂಚಷ್ಟು ಸಾಲ್ಟ್, ಟೇಸ್ಟ್ ಕೊಡ್ತದೆ ಅದಕ್ಕೆ. ಈಗ ಅದನ್ನು ಗ್ರೈಂಡ್ ಮಾಡ್ಕೊಂಡು ಬರುವ. ನೋಡಿ, ನಮ್ಮದೊಂದು ಹೆಲ್ದಿಯಾದ ಜೂಸ್ ರೆಡಿ ಆಯಿತು ನೋಡಿ. ಈಗ ಹಾಕ್ತೇನೆ. ತುಂಬಾ ಟೇಸ್ಟಿ ಆಗ್ತದೆ. ಈಗ ಬೆಳಿಗ್ಗೆಲ್ಲ ಮಧ್ಯಾಹ್ನದ ಹೊತ್ತಿಗೆ ತುಂಬ ಬಿಸಿಲಲ್ಲ, ಹೀಗೆಲ್ಲ ಜೂಸ್ ಮಾಡಿ ಕುಡಿ ಮತ್ತು ಕುಡೀರಿ. ಮತ್ತು ಮಕ್ಕಳೊಂದು ಸಾಯಂಕಾಲ ಬರುವಾಗ ಸಹ ಈ ಜ್ಯೂಸೆಲ್ಲ ಕೊಡ್ಬೋದು. ಈಗ ಇನ್ನೊಂದು ಜೂಸ್ ಹೇಗೆ ಮಾಡೋದಂತ ಹೇಳ್ತೇನೆ. ಈಗ ಇನ್ನೊಂದು ಹೆಲ್ದಿಯಾದ ಜ್ಯೂಸು, ಎರಡು ಬನಾನ ತಗೊಂಡಿದ್ದೇನೆ ಮತ್ತು ಒಂದು ಅರ್ಧ ಸ್ಲೈಸ್ ಇದು ತಗೊಂಡಿದ್ದೇನೆ, ಎಂಥ ಆ್ಯಪಲ್ ತಗೊಂಡಿದ್ದೇನೆ. ಇದನ್ನು ನಾನು ಒಟ್ಟಿಗೆ ಹಾಕ್ತೇನೆ ಮಿಕ್ಸಿಗೆ. ಸ್ವಲ್ಪ ಇದಕ್ಕೆ ಹಾಲು ಹಾಕ್ತೇನೆ. ತುಂಬಾ ಹೆಲ್ದಿಯಾದ ಜ್ಯೂಸ್ ಇದು ಸಹ. ಈಗ ಇದು ಗ್ರೈಂಡ್ ಮಾಡ್ಕೊಂಡು ಬರುವ ನಾವು. ನೋಡಿ, ಹೆಲ್ದಿಯಾದ banana and apple milk shake ready ಆಯಿತು. ಈಗ ನಾನು ಗ್ಲಾಸಿಗೆ ಹಾಕ್ತೇನೆ ನೋಡಿ. ನೀವು ಸಹ ಮಕ್ಕಳಿಗೆಲ್ಲ ಹೀಗೇ ಮಾಡಿಕೊಡಿ. ಮಕ್ಕಳಿಗೆಲ್ಲದಿದ್ದರೂ ಸಹ ನಮಗೆ ಸಹ ಕುಡಿಲಿಕ್ಕೆ ಆಗ್ತದೆ, ಇದೆಲ್ಲ ಒಳ್ಳೆಯದಾಗ್ತದೆ ಕುಡಿಯುವಾಗ. ಈಗ ಬೆಳಿಗ್ಗೆಲ್ಲ ತುಂಬ ಬಿಸಿಲಲ್ಲ, ಅದಕ್ಕೆಲ್ಲ ಒಳ್ಳೆಯದಾಗ್ತದೆ. ನಾನು ಇದಕ್ಕೆ ಎಂತ ಮಾಡಿದ್ದೇನೆಂದರೆ, ನಾವು ಹೋಟೆಲ್ಗೆಲ್ಲ ಹೀಗೇ ಮಾಡೋದು ಬನಾನಾ ಮಿಲ್ಕ್ ಶೇಕಿಗೆ. ನೇಂದ್ರ ಬಾಳೆ ಅಂತ ಬರ್ತದೆ ಅದು ನೋಡಿ, ಹೀಗೆ ತುಂಬ ಹಳದಿರ್ತದೆ. ನಾವು ಚಿಪ್ಸ್ ಎಲ್ಲ ಮಾಡ್ತೇವಲ್ಲ, ಅದು ಕಾಯಿ ನೇನ್ ಬಾಳೆಹಣ್ಣಲ್ಲಿ ಮಾಡೋದಲ್ಲ, ಇದು ಹಣ್ಣಾದ ಬಾಳೆಹಣ್ಣು. ಇದನ್ನು ಸಣ್ಣ ಸಣ್ಣ ಸ್ಲೈಸ್ ಮಾಡಿ ಇಟ್ಟಿದ್ದೇನೆ. ಮತ್ತು ಸ್ವಲ್ಪ ಇದಕ್ಕೆ ಪೊಮೊಗ್ರಾನೆಟ್ ಮತ್ತು ಸಣ್ಣ ಸಣ್ಣದಾಗಿ ಹೆಚ್ಚಿದ ಆ್ಯಪಲ್ ಪೀಸನ್ನು ಹಾಕಿದ್ದೇನೆ. ಈಗ ಇದನ್ನು ಇದಕ್ಕೆ ಹಾಕ್ತೇನೆ, ಒಳ್ಳೆಯದಾಗ್ತದೆ. ಅದು ನಮಗೆ ಕುಡಿಯುವಾಗ ಉಂಟಲ್ಲ, ಬಾಯಿಗೆ ಸಿಗ್ತದೆ. ನಮಗೆಲ್ಲ ಹೋಟ್ ನಮ್ಮ ಹೋಟೆಲಲ್ಲಿ ಹೀಗೇ ಮಾಡೋದು juice, milk shake, banana milk shake ತುಂಬಾ ಒಳ್ಳೆಯದಾಗ್ತದೆ ಮಾತ್ರ ಕುಡಿಯುವಾಗ. ಅದಕ್ಕೆ ನಾನು ನಿಮಗೊಂದು ಇದ್ರದ್ದು ವೀಡಿಯೋ ಹಾಕುವಂತ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತದೆ. ಈಗ ನಾನಿದನ್ನು ಸರ್ವ್ ಮಾಡುವಾಗ ಸಿಗ್ತೇನೆ ನಿಮಗೆ.
ನೋಡಿ, ನಾನು ಹೀಗೆ ಸರ್ವ್ ಮಾಡಿದೆ. ಎಷ್ಟು ಚೆಂದ ಕಾಣ್ತಾ ಉಂಟು ನೋಡಿ, ಅಷ್ಟೇ ಹೆಲ್ದಿಯಾಗಿ ಉಂಟು ಜ್ಯೂಸು. ಮಕ್ ಕೆಲವು ಮಕ್ಕಳೆಲ್ಲ ಫ್ರೂಟ್ಸ್ ತಿನ್ನುವುದಿಲ್ಲಲ್ಲ, ಅದಕ್ಕೆ ಹೀಗೆ ಮಾಡಿಕೊಟ್ರೆ ಮಕ್ಕಳೆಲ್ಲ ಕುಡಿತಾರೆ. ಈಗ ನಾನು ಇದನ್ನು ಹೀಗೆ ಸರ್ವ್ ಮಾಡಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching. ಇದು ನಮ್ಮದು ಅತ್ತೆ ಮನೆಯಲ್ಲಿ ದೀಪಾವಳಿಯ ವ್ಲಾಗು, ತುಳಸಿ ಪೂಜೆಯದ್ದು. ಇದು ಉಂಟಲ್ಲ, ನಾವು ಬೇಗನೆ ಮಾಡಿದ್ದೇವೆ. ಯಾಕಂದರೆ ಎಲ್ಲರಿಗೂ ಗೊತ್ತಿರ್ಬೋದು, ಉಡುಪಿಯಲ್ಲಿ ತುಂಬಾ ಮಳೆ ದೀಪಾವಳಿಯ ಹೊತ್ತಿಗೆ. ಹಾಗಾಗಿ ನಮ್ಮೊಂದು ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೇವೆ. ಎಂತ ಸಿಗ ಹಣತೆಲ್ಲ ಹಚ್ಚುವ ಹಾಗೇನೇ ಇರಲಿಲ್ಲ. ನಮ್ಮದು ಪೂಜೆ ಆದ ಮೇಲೇ ಮಳೆ ಬಂತು ಮಾತ್ರ, ಅದೊಂದು ಖುಷಿ. ಇದು ಈ ಪೂಜೆಗೆ ನಾನು ಸಹ ಭಾಗಿಯಾಗ್ತಿದ್ದೆ, ಇಲ್ಲದ್ರೆ ನಮ್ಮ ಹೆಣ್ಣು ಮಕ್ಕಳಿಗೆ ಗೊತ್ತಾಗ್ತದೆ, ಗೊತ್ತುಂಟಲ್ಲ, ಎಂತಾದರೂ ಒಂದು ಪ್ರಾಬ್ಲಮ್ ಇರ್ತದೇನೆ. ಇಲ್ಲದ್ರೆ ನಾನಿಲ್ಲಿ ತೆಂಗಿನಕಾಯಿ ಎಲ್ಲ ನಾವು ತಾರೈ ದರ್ಪುನ್ ಪಣೊಂದು ಹೇಳ್ತಾರೆ ಹಾಗೆ ತುಳುವಲ್ಲಿ, ಅದೆಲ್ಲ ನಾವು ಮಾಡ್ತಿದ್ದೆವು. ಈ ಸಲ ನನಗೆ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೆ ನಾನು ದೂರದಲ್ಲಿಯೇ ನಿಂತುಂಟಲ್ಲ ಎಲ್ಲ ವೀಡಿಯೋ ಮಾಡಿದೆ. ಇದು ನಮ್ಮದು ನಾಯಿ, ಅಲ್ಲಿ ಅದು ಎರಡು ನಾಯಿ ಉಂಟು, ಅದಕ್ಕೊಂದು ಹೆದರಿಕೆ, ಜಾಗಂಟೆಯದ್ದೆಲ್ಲ ಸೌಂಡ್ ಕೇಳ್ತದಲ್ಲ, ಅವಾಗೊಂದು ಹೆದರಿಕೆ, ತುಂಬ ಬೊಗಳ್ತಿತ್ತು. ಹೀಗೇನೆ ಎಲ್ಲ ಸಹ ಪೂಜೆ ಎಲ್ಲ ಆಯಿತು. ನಿಮಗೆ ಇದನ್ನೀಗ ನಾನು ತೋರಿಸ್ತಾ ಹೋಗ್ತೇನೆ ಪೂಜೆಯದ್ದು. ಇದೇ ನೋಡಿ ತಾರಾಯಿ ದರ್ಪುನಂತ ಹೇಳ್ತಾರೆ ತುಳಸಿಗೆ ತುಳುವಲ್ಲಿ. ಇದೆಲ್ಲ ಒಳ್ಳೆಯದು ನಿಜವಾಗಿ, ಎಲ್ಲ ಹಳೇ ಕಾಲದ್ದು ಪದ್ಧತಿ, ಎಲ್ಲರೂ ಸಹ ಮನೆಯಲ್ಲಿ ಸಹ ಹೀಗೆ ಮಾಡ್ತಾರೆ. ಇಲ್ಲದ್ರೆ ನಾನು ಸಹ ಇದರಲ್ಲಿ ಇರ್ತಿದ್ದೆ, ನನಗೆ ಈ ಸಲ ಒಂಚೂರು ಪ್ರಾಬ್ಲಮ್ ಆಯಿತು, ಹಾಗಾಗಿ ಇರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಒಂದು ದೂರದಲ್ಲಿ ವೀಡಿಯೋ ಎಲ್ಲ ತೆಗೆದೆ ನೋಡಿ. ಇದೊಂದು ಒಳ್ಳೆಯದು. ಇಲ್ಲಿ ಈ ಸಲ ಇವರು ಮೂರೇ ಮಂದಿ ಮಾಡಿದ್ರು, ಇಲ್ಲದ್ರೆ ನಾನು ಸಹ ಇರ್ತಿದ್ದೆ ಹಾಗೆ. ಎಲ್ಲರ ಮನೆಯಲ್ಲಿ ಹತ್ತಿರದವರದ್ದೆಲ್ಲರ ಮನೆಯಲ್ಲಿ ಸಹ ಅದೇ ಟೈಮಿಗೆ ಪೂಜೆ ಮಾಡಿದರು. ಯಾಕಂದರೆ ಮಳೆ ಬರುವ ಟೈಮ್ ಇರ್ತ ಆಗ್ತದಲ್ಲ, ಹಾಗಾಗಿ ಎಲ್ಲರೂ ಸಹ ಪೂಜೆಯನ್ನು ಮುಗಿಸುವಂತ ಎಲ್ಲರೂ ಸಹ ಬೇಗ ಬೇಗ ಪೂಜೆ ಮುಗಿಸಿದ್ರು.
ನಾರಾಯಣಿ ನಮೋಸ್ತುತೆ. ಓಂ.
ಇತ್ತಿಂಡ ಎಂಕಲೆಗ್ ಸಂಸಾರ ಕ್ಷಮೆ ಕೊರ್ದು ಮಲ್ತಿನ ಕೆಲಸನ ಸಂತೋಷ ಸ್ವೀಕಾರ ಮಲ್ತದು ಮುಲ್ಪ ಏರ್ ಪೂರ ಭಕ್ತಿಡ್ ಬತ್ತದು ಆ ಪೂಜೆನು ತೂಪೆರ ಆ ದೇವರಿಗೆ ನಮಸ್ಕಾರ ಮಲ್ಪೆರ ಅಕಲೆ ಮಾತೆರ್ಲ ಎಡ್ಡೆ ಮಲ್ತ್ ನಡಪುಡೋಡು ನಮ್ಮ ಮಾತೆರ್ಲ ಒಟ್ಟಾದ್ ಅಂಚನೆ ನನ ದುಂಬುಗುಲ ಉಂದೆಡ್ಲ ಎಡ್ಡೆ ರೀತಿಡ್ ಮಲ್ಪುನಂಚಿತ್ತಿನ ಜ್ಞಾನ ಶಕ್ತಿನ ಕೊರ್ದು ಎಡ್ಡೆ ರೀತಿಯ ಅನುಗ್ರಹ ಮಲ್ಪೊಡು. ಈ ವರ್ಷ ಕೊರ್ನೆಂಚಿತ್ತಿನ ಸೇವೆಯನ್ನು ಸಂತೋಷ ಸ್ವೀಕಾರ ಮಲ್ತದು ಪ್ರತಿ ಒರಿಯಗ್ಲ ಎಡ್ಡೆ ಮಲ್ತ್ ನಡಪುಡೋಡು ಬಂದು ಆಯುರ ಆರೋಗ್ಯ ಸುಖ ಶಾಂತಿ ನೆಮ್ಮದಿ ದೀರ್ಘ ಆಯುಷ್ಯನು ಕೊರ್ದು ರಕ್ಷಣೆ ಕೊರ್ದು ಕಾಪಾಡುಕೊಂಡು ನಾವು ಮಾತೆರ್ಲ ಒಟ್ಟಾದ ಈ ದೇವರ ಪ್ರಾರ್ಥನೆ ಮಾಡ್ತೀನಿ. ಸ್ವಾಮಿಯೇ ಲಕ್ಷ್ಮೀ ವೆಂಕಟೇಶ್ವರ. ಓಂ ವೆಂಕಟೇಶ ವೆಂಕಟೇಶ ರಮ.
ಈಗ ತುಳಸಿಯದ್ದೆಲ್ಲ ಪೂಜೆ ಆಯಿತು. ಅದರಲ್ಲಿದ್ದ ಕಲಶ ದೀಪನೆಲ್ಲ ತಗೊಂಡು ಹೋಗಿ ಒಳಗೆ ಪೂಜೆ ಉಂಟು, ಅದು ಸಹ ನಿಮಗೆ ತೋರಿಸ್ತೇನೆ ಹೇಗೆ ಪೂಜೆ ಮಾಡ್ತಾರೆ ಅಂತ. ಇದೆಲ್ಲ ಈಗಿನ ಕಾಲದಲ್ಲಿ ಹೆಚ್ಚು ಹೆಚ್ಚಿನ ಮನೆಯಲ್ಲಿ ಅಷ್ಟು ಪೂಜೆ ಎಲ್ಲ ಇದು ಮಾಡುವುದಿಲ್ಲ ನೋಡಿ. ಇವರ ಮನೆಯಲ್ಲಿ ಹೇಗೆ, ನಮ್ಮ ಮನೆಯಲ್ಲಿ ಹೇಗೆ ಮಾಡಿದ್ದಾರೆ ಅಂತ ನಾನು ತೋರಿಸ್ತೇನೆ ನೋಡಿ. ಈಗ ತುಳಸಿ ಪೂಜೆಗೆ ಎಲ್ಲರೂ ಸಹ ಕೊಡೋದು ಪಾನಕ ಮತ್ತು ಅವಲಕ್ಕಿಯದ್ದು ಗಜ್ಜೇಯಿ ಅಂತ ಹೇಳೋದು, ಅದೇ ಕೊಡೋದು. ಅದೇ ಅದನ್ನು ಸಹ ನಾನು ತೋರಿಸಿದೆ. ಈಗ ಒಳಗಿದ್ದು ಪೂಜೆ ಆಗ್ತಾ ಉಂಟು ನೋಡಿ.
ಅಂಚನೆ ನಿಗಲಿನ ಎಂಕಲೊಟ್ಟಿಗೆ ಸೇರ್ಪೊಂದು ನಿಗಲು ಎಂಕಲೊಟ್ಟಿಗೆ ಸೇರ್ದು ಒಟ್ಟಾರೆ ನಮ್ಮ ಈ ಪೂಜೆನ ಮಲ್ತೊಂದುಲ್ಲ. ಆಯ್ನೆಟ್ ಹೆಸರಾದ ಈ ಪೂಜೆದ ಫಲ ನಿಗಲಿಗಲ ಅಂಚನೆ ಎಂಕಲಿಗಲ ಸಂಪೂರ್ಣ ಅನುಗ್ರಹ ಮಲ್ಪೊಡು ಆ ಮಹಾಲಕ್ಷ್ಮಿ ಲಕ್ಷ್ಮೀ ವೆಂಕಟೇಶ್ವರ ದೇವರು. ಅಂಚನೆ ಎಂಕಲ್ ನಂಬಿನ ಪ್ರತಿ ಒಂಜಿ ಎಂಕಲ ದೈವ ಅಂಚನೆ ಮುಲ್ಪ ಕಲ್ಕುಡೆ ಬಾಧ್ಯರೆಲ್ಲದ ಬ್ರಹ್ಮಸ್ಥಾನದ ಬ್ರಹ್ಮದೇವರು ಅಂಚನೆ ಕೊರಗಜ್ಜೆ ಅಂಚನೆ ಬೈಲಿಗರತೆ ನಾಗದೇವರ ಪ್ರಾರ್ಥನೆ ಮಲ್ಪುನು. ಸದಾ ಪೊರ್ತುಳ್ಳ ನಿಗಲಿ ನೆನೆತದೆ ಪ್ರತಿಯೊಂಜಿ ಕೆಲಸನ ಮಲ್ಪ. ಆಯ್ನೆಟ್ ಹೆಸರಾದ ನಿಗಲಿ ಎಂಕಲೆ ಬೆರಿ ಸಹಾಯ ದೀದ್ ಎಂಕಲ್ ಮಲ್ಪುನಂಚಿತ್ತಿನ ಕೆಲಸವು ಎಡ್ಡೆ ರೀತಿಯ ಆಪ್ಲಕ ಅನುಗ್ರಹ ಮಲ್ತದು ಎಂಕಲಿಗೆ ಆರೋಗ್ಯ ಭಾಗ್ಯ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ದೀರ್ಘಾಯುಷ್ಯ ಕೊರ್ದು ಪ್ರತಿ ಒಂಜಿ ಜಾಗಡ್ಲ ರಕ್ಷಣೆ ಕೊರ್ದು ಎಂಕಲ್ ಮಲ್ಪುನ ಕೆಲಸನ ಯಶಸ್ವಿ ಆಪ್ಲಕ ಅನುಗ್ರಹ ಮಲ್ತದ್ದು ನಡಪುಡೋಡು ಪಂಡದು ಎಂಕಲ್ ಮಾತೆರ್ಲ ಒಟ್ಟಾದ ಪ್ರಾರ್ಥನೆ ಮಲ್ಪುನು. ಎಂಕಲೆ ಮಾತೆರಿಗ್ಲ ಎಡ್ಡೆ ಮಲ್ಪೊಡು, ಮಾತೆರ್ಲ ಎಡ್ಡೆ ಮಲ್ಪೊಡು, ಮಾತೆರ್ಲ ಎಡ್ಡೆ ಮಲ್ಪೊಡು. ಸ್ವಾಮಿ ಲಕ್ಷ್ಮೀ ವೆಂಕಟೇಶ್ವರ ಓಂ ಶರಣ ದೇವ ಓಂ ನಮಃ ಶಿವಾಯ. ದೇವ ಶಿವಾಯ ನಮಃ ಶರಣ ದೇವ.
ರಾತ್ರಿಯದ್ದೆಲ್ಲ ಪೂಜೆ ಆಯಿತು. ಈಗ ಬೆಳಿಗ್ಗೆ, ಮರುದಿನ ಬೆಳಿಗ್ಗೆ ಉಂಟಲ್ಲ, ಗಾಡಿ ಪೂಜೆ ಸಹ ನಾವು ಮಾಡ್ತೇವೆ. ಪ್ರತಿ ವರ್ಷ ಮಾಡ್ತೇವೆ ನಾವು ಹೀಗೆ ಗಾಡಿ ಪೂಜೆ. ಎಲ್ಲರೂ ಸಹ ಹತ್ತಿರ ಮನೆಯವರೆಲ್ಲರೂ ಸಹ ಗಾಡಿ ತಂದಿಡ್ತಾರೆ, ಎಲ್ಲರದ್ದು ಸಹ ಪೂಜೆ ಆಗ್ತದೆ. ಇಲ್ಲದ್ರೆ ನಾವು ದೇವಸ್ಥಾನಕ್ಕೆಲ್ಲ ತಗೊಂಡು ಹೋಗಿ ಕೆಲವರು ಪೂಜೆ ಮಾಡ್ತಾರೆ ಭಟ್ರನವರ ಹತ್ರ. ಈಗ ನಾವು ನಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ದಕ್ಕೆಲ್ಲರೂ ಸಹ ತಂದಿಟ್ಟರು ನೋಡಿ, ತುಂಬ ಗಾಡಿ ಉಂಟು. ಹಾಗಾಗಿ ಎಲ್ಲರದ್ದೊಂದು ಗಾಡಿ ಪೂಜೆ ಸಹ ಆಗ್ತದಲ್ಲ, ಹಾಗೆ ತುಂಬ ಖುಷಿ ಇದೆಲ್ಲ, ಮಕ್ಕಳಿಗೆಲ್ಲ ತುಂಬ ಖುಷಿ ಹೀಗೆಲ್ಲ ಪೂಜೆ ನೋಡುವುದೆಲ್ಲ. ಹಾಗೆ ನಾನೆಲ್ಲ ಸಿಕ್ಕಿದ್ರೆ ಅದು ಸಹ ವೀಡಿಯೋ ಹಾಕಿದ್ದೇನೆ, ನೀವು ಸಹ ನೋಡಿ.
ಇದೆ. ತಲೆ ಮುಟ್ಟಿದ ಸರಿ, ಒಂಜಿ ಮುಂದೊಂದು ಮಾತಾಡ್ತೀವಿ.